ನೋಡ್ರಿ, ಬಹುಶಃ ಚಪ್ಪಾಳೆ ಹಾಕ್ಲಿಕ್ಕೆ ಮರ್ತಾ ಇದೀರಿ ನೀವು, ನೋಡ್ಲಿಕ್ಕೆ ಹೋಗ್ತಾ ಇದ್ರಿ. ಅನೇಕರು ಅನೇಕ ಆಸನಗಳನ್ನ ಮಾಡಿ ಬಹುಶಃ ಇಲ್ಲಿ ಒಂದು ಪಿರಮಿಡ್ ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು ಪ್ರಯತ್ನ. ಮಹೇಶ್ ಬಳ್ಳಾಳಿ ಈತ ಸಹಿತ ಯೂನಿವರ್ಸಿಟಿ PU, Ramagiri ಗ್ರಾಮದ ವಿದ್ಯಾರ್ಥಿ, 2015ರಲ್ಲಿ. ಫ್ಲಾಗ್ ಅಂತ ಐತೇನೋ ತಿರುಗೋದಕ್ಕಿದು. ವೆರಿ ನೈಸ್, ಒಳ್ಳೆ ಒಂದು ಪ್ರಯತ್ನ. ನೋಡ್ರಿ, ಹಸನ್ಮುಖಿ ಮೈ ಮಾಡಿದ ನೋಡ್ಬೋದು ಅವ್ರದ್ದು. ಹಳ್ಳಿ ಭಾಷೆಯಲ್ಲಿ ಕಟ್ಸ್ ಯಾವ ರೀತಿ ಅದಾವ ಅಂತ ನೋಡ್ಬೋದು. ಜೊಂಡ ಮೈ ಸ್ವಲ್ಪ ಇಲ್ಲ. Very good. ಬಿನ್ನಾತಿ ಕೂಡ.